ಭವಾನಿ ರೇವಣ್ಣ ತಮಗೆಲ್ಲ ಗೊತ್ತಿರುವ ಹಾಗೆ ಕಿಡ್ನಾಪ್ ಕೇಸಲ್ಲಿ ಎಸ್ ಐ ಟಿ ಒಂದು ವಿಚಾರಣೆಯನ್ನ ಎದುರಿಸ್ತಾ ಇದ್ದಾರೆ. ಆ ವಿಚಾರಣೆಯಿಂದ ಮುಕ್ತವಾಗಿ ಅವ್ರಿಗೆ ನ್ಯಾಯ ಸಿಗ್ತಕ್ಕಂಥ ಕೆಲಸ ಸದ್ಯದಲ್ಲಿ ಆಗುತ್ತೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಈಗ ಜಿಲ್ಲಾಧ್ಯಕ್ಷರೇ, ಈ ಪ್ರಜ್ವಲ್ ಪ್ರಕರಣ ಏನಾಗಿದೆ?
ನೋಡಿ, ನಮಗೆ ಗೊತ್ತಿರೋ ವಿಚಾರಗಳು ಈ ಒಂದು ಒಟ್ಟಿಗೆ ವಿಮರ್ಶೆ ಮಾಡಿ ಆಮೇಲೆ ನಿಮ್ಮ ಮುಂದೆ ಅದನ್ನು ಸಹ ಇಡ್ತಾರೆ.
ಪ್ರಕರಣ ಪರಿಣಾಮ ಬೀರಿದೆಯಾ ಇಲ್ಲವೇ?
ಖಂಡಿತ ಪರಿಣಾಮ ಬೀರಿದೆ, ಎರಡು ಮಾತಿಲ್ಲ. ಖಂಡಿತವಾಗ್ಲೂ ಪರಿಣಾಮ ಬೀರಿದೆ, ಎರಡು ಮಾತಿಲ್ಲ.
ಮಾನಸಿಕವಾಗಿ ನಿಮ್ಮ ಕಾರ್ಯಕರ್ತರ ಲೀಡರ್ನ ಡಿಕ್ರೀಸ್ ಮಾಡಿದೆಯಾ?
ನೋಡಿ ಇವ್ರೆ, ಯಾವುದೇ ಒಂದು ಆದಂತ ಅಂದ್ಮೇಲೆ ಅದು ಸತ್ಯಾಸತ್ಯತೆ ನಮಗೆ ಗೊತ್ತಿಲ್ಲ. ಅದಕ್ಕೆ ಎಸ್ ಐ ಟಿ ಇದೆ. ಎಸ್ ಐ ಟಿ ತನಿಖೆಯಿಂದ ನ್ಯಾಯ ದೊರೀತಕ್ಕಂಥ ಕೆಲಸ ಮುಂದಿನ ತೀರ್ಮಾನಗಳಲ್ಲಿ ಆಗುತ್ತೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಸತ್ಯನೋ ಅಸತ್ಯನೋ ಪೆನ್ಡ್ರೈವ್ ನಮ್ಮ ಪಕ್ಷದ ಅಭ್ಯರ್ಥಿಯ ಸೋಲಿಗೆ ಅದು ಸಹ ಕಾರಣವಾಗಿದೆ.
ಸರ್, ವಿವೇಕಾನಂದ ಅವರನ್ನ ಅವ್ರು ಗೆದ್ದಿದ್ದಾರೆ ಹೇಳಿದ್ರು. ಒಂದು ದೊಡ್ಡ ಆರೋಪ ಇದೆ, ಒಂದು ದೊಡ್ಡ ಆರೋಪ, ಎಲ್ಲರಿಗೂ ಗೊತ್ತಿರೋ ಅವರೇ ಹೇಳಿದ್ದಾರೆ. ಇದು ಹಣದಿಂದ ಗೆದ್ದಿದ್ದ ಅಥವಾ ಏನು?
ನೋಡಿ, ನಮ್ಮ ಪಕ್ಷ ಯಾವತ್ತೂ ಸಹ ಕಾರ್ಯಕರ್ತನ್ನ ಒಂದು ಹುಮ್ಮಸ್ಸು ಬರ್ಸ್ಲಿಕ್ಕೆ ಏನಾದ್ರು ಸಣ್ಣ ಪುಟ್ಟ ಖರ್ಚು ವೆಚ್ಚ ಕಾರ್ಯಕರ್ತರಿಗೆ ಮಾಡಿರ್ತಕ್ಕಂಥದ್ದು ಬಿಟ್ರೆ ಎಲ್ಲಾರು ಉಂಟೇನ್ರಿ. ಪದವೀಧರ ಶಿಕ್ಷಕರಿಗೆ ನಾವು ಕೊಡೋದು ಅವ್ರು ಸ್ವೀಕರಿಸೋದು ಸುಮ್ಮನೆ ಸುಳ್ಳು ಆಪಾದನೆನ ಒರೆಸ್ಬೋದು ಬಿಟ್ಬಿಟ್ರೆ ಅವರು ತಗೊಂಡಿಲ್ಲ, ನಮ್ಮ ಅಭ್ಯರ್ಥಿನ ಕೊಟ್ಟಿಲ್ಲ.
ಅಲ್ಲಲ್ಲ, ಅವರು ಸಾಮಾನ್ಯ ಅಧ್ಯಕ್ಷರೇ, ಜಿಲ್ಲಾ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರು, ನಾನು ಬಡವ, ನನ್ನ ಮಕ್ಕಳು ಶ್ರೀಮಂತ ಅಂತ ಅಲ್ಲೇ ಹೇಳಿದ್ರು ಅವರು. ಯಾರು ನಿಮ್ಮ ವಿವೇಕಾನಂದ ದಕ್ಷಿಣ ಕ್ಷೇತ್ರದ ಅಭ್ಯರ್ಥಿ ನಾನು ಶ್ರೀ ಅವರ
ಅವೆಲ್ಲ ಸುಳ್ಳು ಇವ್ರೆ. ಕಾಂಗ್ರೆಸ್ನವ್ರು ಏನ್ ಕೊಟ್ಟಾರ, ಇವ್ರು ಏನ್ ಕೊಟ್ಟಾರ, ಅವೆಲ್ಲ ವಿಚಾರ ಅಲ್ಲ. ಪದವೀಧರ ಶಿಕ್ಷಕರು ಅಂತಂದ್ರೆ ಬಹಳ ಗೌರವ ಇದೆ ನಮ್ಗೆ. ಅವರು ಸಹ ವಿಮರ್ಶೆ ಮಾಡಿ ಇವತ್ತ
ಸರ್,
ಇಡೀ ಜಿ- ಜಿಲ್ಲೆಯಾದ್ಯಂತ ಸುದ್ದಿ ಎಲ್ಲ ಕಡೆ ಇದೆ. ಅದು ಇಟ್ಕೊಂಡಿರೋದಕ್ಕೆ ಅದೇ ಪುರಾವೆ ಮುಂದೆ ಸಿಗಬಹುದು, ನಮ್ಗೆ ಗೊತ್ತಿಲ್ಲ. ಹಂಡ್ರೆಡ್ ಪರ್ಸೆಂಟ್
ನಮಗೆ ಗೊತ್ತಿರೋ ಹಾಗೆ ಯಾವ್ದಿಲ್ಲ ರೀ, ಆ ಥರ ಯಾವ್ದು ಆಗಿಲ್ಲ.
ಕೊಟ್ಟಿದ್ದಾರೆ.
ನಮ್ ಗಮನಕ್ಕೆ ಇಲ್ಲ.
ನಮ್ ಗಮನಕ್ಕೆ ಯಾವ್ದು ಬಂದಿಲ್ಲ. ನಾವಂತ
ಎಲ್ಲ ಇಸ್ಕೊತಾರೆ.
ಈಗ ನಾವ್ ಯಾರು ಮತದಾರರಿಲ್ಲ ಇಲ್ಲಿ.
ಎಂಟನೇ ಕ್ಲಾಸ್ ಫೇಲು ಆಯ್ತಾ?
ಸೊ ಈಗ ನಾಗರಾಜ್ ಅವರೇ, ಆಯ್ತು, ಈಗ ಯಾರು ನಾವ್ ಯಾರು ಕೂಡ ಮತದಾರ
ಬೇಡ ಸರ್, ರಿವೆಂಜ್ ಆಗಿರೋ ಅದನ್ನ ಕ್ವಾಲಿಫಿಕೇಶನ್ ಅದೇನ್ ಬೇಡ ಸರ್. ಈಗ ಎಲ್ಲರೂ ಎಲ್ಲ ಗುಣಗಳು ಪಡೆದಿರಕ್ಕಿಲ್ಲ, ನಾನು ಸೇರಿದಂಗೆ ಅಲ್ವಾ?
ನಾವ್ ಯಾರು ಕೂಡ ಮತದಾರರಿಲ್ಲ.
ಅನುಭವಕ್ಕಿಂತ ವಿದ್ಯಾರ್ಥಿಗಿಂತ ಅನುಭವ ಮುಖ್ಯ ಅಲ್ವಾ ಸರ್?
ಸರ್, ಇದರಲ್ಲಿ ಕಂಡೀಷನ್ಸ್ ಏನಿದೆ
ಅಲ್ಲ,
ರೀ.
ಟೀಚರ್ಸ್ ಮತ ಹಾಕೋರಿಗೆ ಎನ್ರೋಲ್ ಆಗಿರ್ಬೇಕು, ಶಿಕ್ಷಕರಾಗಿರ್ಬೇಕು ಅಂತ ಇದೆ.
ಏನಿಲ್ಲ ಸರ್. ಸರ್ ಹಾಕಿವರಲ್ಲ, ಟೀಚರ್ ಹಾಕಿದಾರಲ್ಲ, ಹಾಕಿದಾರೆ ಈಗ ಅವ್ರು.
ನಾವು ಬಳಸ್ಕೊಂಡಿದ್ದೀವಿ. ನಾವು ಒಂದೇ ಪಾರ್ಟಿಯವರಲ್ಲ, ಎಲ್ಲಾ ಪಾರ್ಟಿಯವರು ಬಳಸ್ಕೊಂಡಿದ್ದಾರೆ. ಆಮೇಲೆ ದುಡ್ಡಿನಿಂದಲೇ ಗೆದ್ದಿದ್ದಾರೆ. ಯಾವುದೇ ಒಂದು ಕಾರಣಕ್ಕೆ ಗೆಲುವು ಸೋಲಲ್ಲ ಅದು. ಅದು ನಾವು ಇಲ್ಲಿರೋ ನಾವು ಯಾರು ಕೂಡ ಮತದಾರರಿಲ್ಲ, ನಾವು ಯಾರು ಕೂಡ ಪಡೆದಿಲ್ಲ. ಬೇರೆಯವರು ಪಡೆದಿದ್ದಾರೆ ಅಂತ ಅನ್ಸಲ್ಲ. ಸಹಜವಾಗಿ ಶ್ರೀಮಂತ ಆದ್ರಿಂದ ಅನುಮಾನ ಬಂದಿರಬಹುದು.
ಬಂದಿರ್ಬೋದು.
ಈಗ
ಜನ ಗೆಲ್ಲಿಸಿದ್ರೆ ನಾವು ಒಪ್ಕೋಬೇಕು. ಯಾರು ಕೂಡ ಮನವಿ ಮಾಡಿಲ್ಲ. ಈಗ ಅವರು ಜವಾಬ್ದಾರಿಯುತ ಕೇಂದ್ರ ಸಚಿವ ಆಗಿದ್ದಾರೆ. ಅವ್ರಿಗೆ ಇಡೀ ಜಿಲ್ಲೆ ಮಾತ್ರ ಅಲ್ಲ, ರಾಜ್ಯ ಅಲ್ಲ, ರಾಷ್ಟ್ರದ ಮೇಲೆ ಎಲ್ಲ ಹಿಡಿತ ಅವ್ರಿಗೆ ಇಲಾಖೆ ಮೇಲೆ ಇರುತ್ತೆ, ಸಂಘಟನೆಗಳ ಮೇಲೆ ಇರುತ್ತೆ. ಆ ಥರದಲ್ಲಿ ಹೇಳಿರ್ಬೋದು. ಸಹಜವಾಗಿ ಪಕ್ಷದ ಅಭಿವೃದ್ಧಿಗೆ ಅವ್ರು ಏನು ಸಲಹೆ ಸೂಚನೆ ಕೊಡ್ತಾರೆ ನಾವು ಒಪ್ಕೊಳ್ಳೇಬೇಕಾಗುತ್ತೆ, ನಾವು ಅದು ಮಾಡ್ತೀವಿ, ಸಹಜವಾಗಿ ಕೇಳ್ತೀವಿ. ಆ ಥರದ್ದೇನು
ನಾವು ಬರ್ಬೇಕು ಅಂತ ಅನ್ನಿಸ್ತಿಲ್ಲ.
ಅಲ್ಲಲ್ಲ, ರಾಷ್ಟ್ರದ ಮಟ್ಟಿಗೆ ದೇವೇಗೌಡರು ನಮ್ಮ ಪಾರ್ಟಿಗೆ ಸರ್ವೋಚ್ಚ ನಾಯಕರು, ರಾಜ್ಯದ ಮಟ್ಟಿಗೆ ನಮ್ಮ ಪಾರ್ಟಿಗೆ ಕುಮಾರಸ್ವಾಮಿ ಅವರು ಸರ್ವೋಚ್ಚ ನಾಯಕರು, ಜಿಲ್ಲೆಯ ಮಟ್ಟಿಗೆ ನಮ್ಮ ಲೀಡರ್ ಆದಂತ ಎಚ್ ಡಿ ರೇವಣ್ಣರು ನಮಗೆ ಸರ್ವೋಚ್ಚ ನಾಯಕರು.
ನಿಯೋಗ ಹೋಗಿ ಯಾರು ಕೇಳಿ ಯಾರು ಕೇಳಿಲ್ಲ. ಆಮೇಲೆ ಈ ಸದ್ಯದಲ್ಲೇ ಕರಿತೀವಿ ನಾವು. ಈಗ ಸದ್ಯದಲ್ಲೇ ಕಾರ್ಯಕರ್ತರ ಸಭೆ ಕರೆದು ಆತ್ಮಾವಲೋಕನ ಮಾಡ್ತೀವಿ. ನೋಡಿ, ಇದು ಚುನಾವಣೆ, ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ಲೇಬೇಕು. ಅವ್ರು ಗೆದ್ದಿದ್ದಾರೆ, ನಾವು ಸೋತಿದ್ದೀವಿ. ಯಾಕೆ ಸೋತಿದ್ದೀವಿ ಅಂತ ಆತ್ಮಾವಲೋಕನ ಮಾಡ್ಕೊಳ್ಳಿ, ಅದ್ರಲ್ಲೇನಿಲ್ಲ. ಅವರು ಕೆಲಸ ಮಾಡಲಿ ಬಿಡಿ, ನೋಡೋಣ. ಆಮೇಲೆ ಈ ನಿಗಮಗಳದ್ದು ಮೊನ್ನೆ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ನಾವು ಸ್ವಾಗತ ಮಾಡ್ತೀವಿ. ಅವರು ಪಾತ್ರ ಇಲ್ಲ ಅಂತ ಹೇಳ್ತಿದ್ರು, ಇಲ್ದಿದ್ರು ಕೂಡ ಜವಾಬ್ದಾರಿ ಇದೆ. ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಒಂದರಲ್ಲೇ ಆಗಿಲ್ಲ ದುರುಪಯೋಗ, ದುರ್ಬಳಕೆ. ಹತ್ತಾರು ನಿಗಮಗಳಿದ್ದಾವೆ ನಮ್ಮಲ್ಲಿ. ಎಲ್ಲ ನಿಗಮಗಳಲ್ಲೂ ಕೂಡ ಈ ಒಂದು ಅಕ್ರಮಗಳು, ದುರ್ಬಳಕೆ ಆಗಿರ್ತಕ್ಕಂಥ ಸಂಖ್ಯೆ ಇದಾವೆ. ಅದರಿಂದ ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಸೋಮೋಟೋ ತಾವಾಗಿನ ಎಲ್ಲ ನಿಗಮಗಳ ಬಗ್ಗೆನೂ ಕೂಡ ತನಿಖೆ ಮಾಡಬೇಕು. ಈಗ ತಾವು ನೋಡಿ, ಒಂದು ಕಾಲು ವರ್ಷ ಆಯ್ತು, ಕಳೆದ ವರ್ಷದ ಬಿಲ್ಲೇ ಪಾವತಿ ಆಗಿಲ್ಲ, ಹಣ ಬಳಕೆ ಆಗಿಲ್ಲ. ಬಡ್ಡಿ ಆಸೆಗೆ, ದುರಾಸೆಗೆ ಅಧಿಕಾರಿಗಳು ಬೇರೆ ಬೇರೆ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಬ್ಯಾಂಕ್ಗಳಿಗೆಲ್ಲ ದುಡ್ಡಿಟ್ಟಿದ್ದಾರೆ. ಇಲ್ಲಿ ಕಾಂಟ್ರಾಕ್ಟ್ಗಳೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಇಲ್ಲಿ ನಿರ್ಮಿತಿ ಕೇಂದ್ರದಲ್ಲಿ ದುಡ್ಡು ಹಾಗೆ ಇದೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಾಗೆ ಇದೆ, ಎಸ್ ಸಿ ಪಿ ಹಣ, ಟಿ ಎಸ್ ಪಿ ಹಣ ಯಾಕೆ ಖರ್ಚು ಮಾಡ್ತಾ ಇಲ್ಲ? ಯಾರು ಜವಾಬ್ದಾರರು ಇದಕ್ಕೆ? ಅರೆ ತಪ್ಪಿದ್ರೆ ಅವ್ನು ಕಾಮಗಾರಿ ಮಾಡ್ತಿದ್ರೆ ಕ್ರಮ ಕೈಗೊಳ್ಳಿ, ನಮ್ದೇನು ತಕರಾರಿಲ್ಲ. ಕಾಮಗಾರಿಯಾಗಿ ವರ್ಷ ಆಗಿದ್ದಾವೆ, ಆರು ತಿಂಗಳಾಗಿದ್ದಾವೆ, ಚೆಕ್ ರೆಡಿ ಇದ್ದಾವೆ, ಯಾಕೆ ಕೊಡ್ತಾ ಇಲ್ಲ? ಯಾಕೆ ನೀವು ಯು ಸಿ ತೋರಿಸ್ತಾ ಇಲ್ಲ? ಅರೆ ಯು ಸಿ ತೋರಿಸದೇ ಇದ್ರೆ ಅದು ಲೆಕ್ಕಕ್ಕೆ ಬರಲ್ಲ. ಕೋಟ್ಯಾಂತರ ರೂಪಾಯಿ ಇಲ್ಲಿ ಡಿ ಸಿ ಅಕೌಂಟಲ್ಲಿ ಬಂದು ಬಿದ್ದಿದೆ, ಇಲ್ಲಿ ಬಿಲ್ ಬ ಕೊಟ್ಟಿಲ್ಲ. ಆದ್ರಿಂದ ಇವೆಲ್ಲ ನಿಗಮಗಳಲ್ಲಿ ಆಗ್ತಿರ್ತಕ್ಕಂಥ ಅಕ್ರಮಕ್ಕೆ ಇವೆಲ್ಲ ಸಾಕ್ಷಿವು. ಅದ ಸರ್ಕಾರ ಎಲ್ಲ ನಿಗಮಗಳ ಬಗ್ಗೆನೂ ಕೂಡ ತನಿಖೆ ಮಾಡಿ. ಜೊತೆ ಮೊನ್ನೆ ರಾಜಣ್ಣರೇನೋ ನಮ್ಮ ಸಕಲೇಶ್ಪುರಕ್ಕೆ ಬಂದಿದ್ರಂತೆ, ಬಂದಾಗ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ದೇವೇಗೌಡರು ನಾವೇ ಸೋಲಿಸಿದ್ದು, ನಾವು ಹೊಂದಾಣಿಕೆ ಇದ್ರು ಸೋಲಿಸಿದ್ದು ಅಂತ ಅವತ್ತು ಹೇಳ್ಕೊಂಡಿದ್ದಾರೆ. ಹಾಗಿದ್ರೆ ಮುದ್ದಹನುಮೇಗೌಡರು ನೀವೇ ಸೋಲಿಸಿದ್ರೆ ಈಗ ನಾನು ಕರೆಕ್ಟ್ ಅವರೇ ಹೇಳಿರೋದು. ಹಾಗಿದ್ರೆ ಮುದ್ದೆನಮೇಗೌಡರನ್ನು ಇವರೇ ಸೋಲಿಸಿದ್ರು. ಈಗ ಅವರು ಇಲ್ಲೂ ಹನ್ನೆರಡು ಸಾವಿರ ಹೋಗಿದೆ ಬಿಜೆಪಿಗೆ. ಅಲ್ಲ, ಅವ್ರ ಕ್ಷೇತ್ರದ್ದುವೆ ಯಾರು ಅವರು ಜಿಲ್ಲೆಗೆ ಕ್ಯಾನ್ವಾಸ್ಗೆ ಬಂದಿಲ್ಲ ಅವರು. ಆಯ್ತು, ತಾವೇ ಲೆಕ್ಕ ಹಾಕಿ. ಚುನಾವಣೆ ನಡೀತಲ್ಲ ಮೂರು ವಾರ, ಮೂರು ವಾರದಲ್ಲಿ ಮಾನ್ಯ ರೇವ ರಾಜಣ್ಣವರು ಎಷ್ಟು ದಿನ ಇದ್ರು, ಯಾರು ಹೇಳೋಗಿದ್ದಾರೆ, ಯಾರನ್ನ ಕೇಳಿದ್ರು ಹೇಳ್ಬೇಕಲ್ಲ ಅವರು. ಸೋತಿದ್ರೆ ಏನ್ ಹೇಳ್ತಿದ್ರಾಗ? ನಾನು ಅದಕ್ಕೆ ದಯವಿಟ್ಟು ಮುದ್ದನ್ಮೇಗೌಡರು ಸೋಲನ್ನು ಕೂಡ ಒಪ್ಕೋಬೇಕು. ವೈಯಕ್ತಿಕ ಕಾನ್ಸ್ಟಿಟ್ಯೂನ್ಸಿಲೂ ನಷ್ಟ ಆಗಿದೆ, ಪಕ್ಷಕ್ಕೂ ನಷ್ಟ ಆಗಿದೆ, ಅದನ್ನ ಹೇಳ್ಬೇಕಲ್ಲ ಅವರು.
ಅದನ್ನ ನಾವು ಪರಮೇಶ್ವರ
ಅವ್ರ ಮೇಲೆ ಹಾಕ್ಬಿಟ್ಟಾರ ಪಾಪ. ಉಸ್ತುವಾರಿ ಅದಕ್ಕೆ ಅಂತ, ನಾನು ಉಸ್ತುವಾರಿ ಆಗಿದ್ರಿಂದ ನಾನು ಗೆದ್ದೆ ಅಂತ ಅವ್ರ ಹೇಳ್ತಾರೆ ಅಂತ ಹೇಳ್ತಾರೆ.
ಇಲ್ಲ, ನಾನು ಬರ್ತಾನೆ ಇರ್ಲಿಲ್ಲ, ಗೆದ್ದಿದ್ರೆ ಬಂದಿದ್ದೀನಿ.
ಅದರಿಂದ ನಮ್ಮ ಲಿಂಗೇಶ್ ಅವರು ಹೇಳಿದಾಗ ನಾವು ಮಾನ್ಯ ಕುಮಾರಣ್ಣ ಅವರಿಗೆ ಮತ್ತು ನಮ್ಮ ರಾಜ್ಯದ ಎಲ್ಲ ಸಚಿವರಿಗೂ ಒಳ್ಳೆ ಖಾತೆ ಕೊಡ್ಲಿ, ಸಾರ್ವಜನಿಕ ಕೆಲಸಗಳಾಗೋ ಥರದಲ್ಲಿ ಉತ್ತಮ ಖಾತೆ ಕೊಟ್ಟರೆ ನಿರ್ವಹಣೆ ಮಾಡ್ತಾರೆ, ಅಭಿವೃದ್ಧಿ ಆಗುತ್ತೆ ಅನ್ನೋದು ನಮ್ಮ ಆಸೆ. ಅದಕ್ಕಾಗಿ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡ್ತೀವಿ.